ಹಾಯ್, ನಮಸ್ತೆ ಎಲ್ಲರಿಗೂ. Welcome back to Leela's channel. Friends, ಇವತ್ತು ನಾನು Haldi Ramsದು ಮೂಂಗ್ ದಾಲ್ ಬರುತ್ತಲ್ಲ, ಅದೇ ರೀತಿ ಮನೆಯಲ್ಲೇ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ಬನ್ನಿ. ಅದಕ್ಕೆ ನೋಡಿ ಇಲ್ಲಿ, ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು ಅಂತ ಕೇಳ್ಕೊಳ್ತಾ, ನೋಡಿ ಇಲ್ಲಿ 1 ಕಪ್ಪು ಹೆಸರು ಬೇಳೆ ತೊಗೊಂಡಿದ್ದೀನಿ. ನೋಡಿ, ಮನೆಯಲ್ಲೇ ಅಡುಗೆಗಂತ ತಂದಿರ್ತೀವಲ್ಲ ಅದೇ ಬೇಳೆ ಇದು. ನೀವು ಮೂಂಗ್ ದಾಲ್ ಮಾಡೋದಾದರೆ ಇನ್ನೊಂದು ದೊಡ್ಡದು ಬರುತ್ತೆ ಬೇಳೆ, ಅದನ್ನು ಬೇಕಾದರೂ ತೊಗೋಬೋದು. ಅದು ತೊಗೊಂಡ್ರೆ ದೊಡ್ಡ ದೊಡ್ಡದಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಇದನ್ನೀಗ ಒಂದು 2-3 ಸತಿ ನೀರು ಹಾಕ್ಬಿಟ್ಟು ಚೆನ್ನಾಗಿ ತೊಳಿಬೇಕು. ಅದರ ಮೇಲ್ಗಡೆ ಇರುವಂತಹ ಏನೆಲ್ಲ ಪೌಡರ್ ಇರುತ್ತಲ್ಲ ಅದೆಲ್ಲ ಚೆನ್ನಾಗಿ ಹೋಗೋ ಥರ ನೋಡಿ ತೊಳ್ಕೊಂಡು 3 ಸತಿ ನಾನು ನೀರು ಹಾಕ್ಬಿಟ್ಟು ತೊಳೆದಿದ್ದೀನಿ. ತೊಳ್ಕೊಂಡು ತೊಗೊಂಡು ಬಂದಿದ್ದೀನಿ ನೋಡಿ. ಇದಕ್ಕೀಗ ಉಪ್ಪು ನೋಡಿ, ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಅಡುಗೆ ಸೋಡಾ ಕೂಡ ಹಾಕೋಬೋದು, ಎಷ್ಟು ಬೇಕು ಅಂತ ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪು. ಅಡುಗೆ ಸೋಡಾ ಕೂಡ ಅಷ್ಟೇ, ಉಪ್ಪು ಎಷ್ಟು ಹಾಕ್ತೀರೋ ಅಷ್ಟೇ ಸೋಡಾ ಹಾಕೋಬೋದು. ನಾನಿಲ್ಲಿ ಅಡುಗೆ ಸೋಡಾನ ಹಾಕ್ತಿಲ್ಲ. ಇದು ಹಾಕಿದ್ರೆ, ಅಡುಗೆ ಸೋಡಾ ಹಾಕೋದ್ರಿಂದ ಸಾಫ್ಟ್ ಸಾಫ್ಟಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಬೇಕಾದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ನೋಡಿ, ನೆನೆಸಿದ್ದೀನಿ ನಾನು. ಒಂದು 4 ಅವರ್ಸ್ ನೆನೆಯಕ್ಕೆ ಹಾಕಿದ್ದೆ ಬೇಳೆನ. ಉಬ್ಬಿ ಬಂದಿರೋದು ಗೊತ್ತಾಗ್ತಿದೆ, ಚೆನ್ನಾಗಿ ನೆಂದಿದೆ. ಈಗ ಇದನ್ನು ನೀರನ್ನು ಬಸಿಬೇಕು. ನೋಡಿ, ಬಸ್ದು ತೊಗೊಂಡು ಬಂದಿದ್ದೀನಿ. ಈಗ ಇದನ್ನು ಫ್ಯಾನ್ ಕೆಳಗಡೆ ಒಂದು ಟೀಪಾಯ್ ಅಥವಾ ನೆಲದ ಮೇಲೆ ಕೂಡ ಬೇಕಾದರೂ ಒಂದು ಬಟ್ಟೆನ ಹಾಕಿಬಿಟ್ಟು, ಕಾಟನ್ ಬಟ್ಟೆನ ನೋಡಿ ವೈಟ್ ಹಾಕಿದ್ದೀನಿ ನಾನು. ನೀವು ಯಾವ ಥರ ಯಾವ ರೀತಿದಾದರೂ ಆಯಿತು ಕಾಟನ್ ಬಟ್ಟೆ ಹಾಕೋಬೋದು. ಪಂಚೆ ಇರುತ್ತಲ್ಲ ಅದಾದರೂ, ಇಲ್ಲ ತೆಳುವನೆ ಟವಲ್ ಬೇಕಾದರೂ ಹಾಕ್ಬಿಟ್ಟು ನೋಡಿ ಈ ಥರ ಕ್ಲೀನಾಗಿ ಎಲ್ಲ ಕಡೆ ಹರಡಿ ಫ್ಯಾನ್ ಹಾಕಿಬಿಟ್ರೆ ಒಂದು 10ರಿಂದ 15 ನಿಮಿಷ ಬಿಟ್ಟರೆ ಸಾಕಾಗುತ್ತೆ. ಫುಲ್ ಸ್ವಲ್ಪ ನೀರೆಲ್ಲ ಡ್ರೈ ಆಗಬೇಕು. ನೆನೆಗೆ ಹಾಕಿದ್ದು ಬಸ್ತಿದ್ದೀವಲ್ಲ, ಹಾಗಾಗಿ ನೀರು ಚೆನ್ನಾಗಿ ಡ್ರೈ ಆದ್ರೇ ಇದು ಚೆನ್ನಾಗಿ ಫ್ರೈ ಮಾಡೋದಕ್ಕೆ ಬರುತ್ತೆ. ನೋಡಿ ಆಗಿದೆ, ಈಗ 15 ನಿಮಿಷ ಆಗಿದೆ. ನೋಡಿ, ನೀರೆಲ್ಲ ಸ್ವಲ್ಪ ಡ್ರೈ ಆಗಿದೆ. ಹಾಗೆ ಬೇಕಾದರೂ ಬಟ್ಟೆನಲ್ಲಿ ಮೇಲೆಲ್ಲ ಒರೆಸ್ಬೋದು ಬೇಕಾದರೆ, ಪರವಾಗಿಲ್ಲ. ಫ್ಯಾನ್ ಕೆಳಗಡೆ ಹಾಕಿ ಒಂದು 15 ನಿಮಿಷ ಬಿಡಿ, ಚೆನ್ನಾಗಾಗುತ್ತೆ. ನೋಡಿ, ಈಗ ಎಲ್ಲ ರಿಟರ್ನು ತುಂಬಿಸ್ಕೊಂಡು ತಗೊಂಡು ಬಂದಿದ್ದೀನಿ. ಈಗ ಎಣ್ಣೆಯಲ್ಲಿ ಇದನ್ನು ಫ್ರೈ ಮಾಡಬೇಕು. ನೋಡಿ, ನೀರು ಸ್ವಲ್ಪನೂ ಇಲ್ಲ, ಚೆನ್ನಾಗಿ ಡ್ರೈ ಆಗಿಬಿಟ್ಟಿದೆ ಎಲ್ಲ. ನೋಡಿ, ಈ ಥರ ಆಗಬೇಕು, ಚೆನ್ನಾಗಾಗುತ್ತೆ. ಈಗ ಸ್ಟವ್ ಹಚ್ಚಿಬಿಟ್ಟು ನಾನು ಎಣ್ಣೆನ ಕಾಯಕ್ಕೆ ಇಡ್ತಾಯಿದ್ದೀನಿ. ಸ್ಟವ್ ಮೇಲೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ ನೋಡಿ. ಬಾಣಲಿಯಲ್ಲಿ ಕಾದಿದೆಯಾ ಅಂತ ಫಸ್ಟು ಒಂದು ಹಾಕಿಬಿಟ್ಟು ನೋಡ್ಕೋಬೇಕು. ಈ ಥರ ಮೇಲೆ ಬಂದಾಗ ನೀವು ಬೇಳೆನ ನೋಡಿ ಈ ಥರ ಒಂದು ಸ್ಟೈನರ್ ಇರುತ್ತಲ್ಲ ಅದರಲ್ಲಿ ಹಾಕ್ಕೊಂಡು ನೀವು ಫ್ರೈ ಮಾಡ್ಕೊಳ್ಳಿ. ಫುಲ್ ಎಣ್ಣೆಯಲ್ಲೇ ಹಾಕಿದ್ರೆ ಸ್ವಲ್ಪ ತೆಕ್ಕಳುವಾಗ ಸೀದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಥರದ್ರಲ್ಲಿ ಹಾಕ್ಕೊಂಡು ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಫುಲ್ ಚೆನ್ನಾಗಿ ಫ್ರೈ ಆಗಬೇಕು, ಗೊತ್ತಾಗುತ್ತೆ ನಿಮಗೆ ಫ್ರೈ ಮಾಡೋದು. ನೋಡಿ, ಸೌಂಡ್ ಬರ್ತಿದೆ, ಕರ್ಕರ್ ಅಂತ ಸೌಂಡ್ ಬರ್ತಿದೆ. ಈ ಥರನೇ ಫ್ರೈ ಮಾಡ್ಕೋಬೇಕು.
ನೋಡಿ, ಎಲ್ಲನೂ ಈಗ ನಾವು ಏನೆಲ್ಲ ನೆನೆಸಿಟ್ಕೊಂಡಿದ್ದೀವಿ ಬೇಳೆನ ಅಷ್ಟನ್ನು ಇದೇ ಥರ ಫ್ರೈ ಮಾಡ್ಕೋಬೇಕಾಗತ್ತೆ. ತುಂಬ ಈಸಿ, ಅಷ್ಟೇ ಟೇಸ್ಟಿ ಕೂಡ ಫ್ರೆಂಡ್ಸ್. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೇದಲ್ವ ಹೆಸರು ಬೇಳೆ. ಹಾಗಾಗಿ ಮಕ್ಕಳಿಗೆಲ್ಲ ಸಂಜೆ ಸ್ನ್ಯಾಕ್ಸ್ ಟೈಮಿಗೆ ಈ ಥರ ಮಾಡಿಕೊಟ್ರೆ ತುಂಬ ಖುಷಿ ಖುಷಿಯಾಗಿ ತಿಂತಾರೆ. ನೋಡಿ, ಸೌಂಡ್ ಬರುತ್ತದೆ ಆ್ಯಕ್ಚುಲಿ ಇದರಲ್ಲಿ. ನೋಡಿ ಯಾವ ಥರ ಸೌಂಡ್ ಬರ್ತಾಯಿದೆ, ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರುತ್ತೆ. ಸೋಡಾ ಹಾಕಿಲ್ಲ ನಾನು, ಅಡುಗೆ ಸೋಡಾ ಹಾಕಿದ್ರೆ ಇನ್ನೂ ಸಾಫ್ಟಾಗಿ ಬಾಯಲ್ಲಿಟ್ಟರೆ ಕರಗುತ್ತೆ ಅಂತಾರಲ್ಲ, ಆ ಥರ ಬರುತ್ತೆ. ನಾನಿಲ್ಲೇ ಅಡುಗೆ ಸೋಡಾನ ಹಾಕಿಲ್ಲ, ನೀವು ಬೇಕಾದರೆ ಹಾಕ್ಕೊಳ್ಳಿ. ಒಂದು 4 ಅವರ್ಸ್ ಅಂತೂ ನೆನೆಸಲೇಬೇಕಾಗುತ್ತೆ ಈ ಬೇಳೆನ. ತುಂಬ ಚೆನ್ನಾಗಿ ಬರುತ್ತೆ. Haldi Ram's ನಾವು ತಿಂತೀವಲ್ಲ ಪ್ಯಾಕೆಟ್ ತಂದ್ಕೊಂಡು, ಆ ಥರನೇ ಟೇಸ್ಟ್ ಇರುತ್ತೆ, ಸಖತ್ತಾಗಿರುತ್ತೆ, ಈಸಿ ಕೂಡ. ಹಾಗೆಯೇ ಒಂಥರ ಹೆಲ್ದಿ ಇರುತ್ತೆ ಅಲ್ವ, ಮನೆಯಲ್ಲಿ ಏನೇ ಮಾಡ್ಕೊಂಡು ತಿಂದರೂ ಹೆಲ್ದಿ ಫುಡ್ ಅಂತಲೇ ಹೇಳ್ಕೊಬೋದು. ಅಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ನೋಡಿ, ಕರ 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 ಸೌಂಡ್ ಬರ್ತಿದೆ ನೋಡಿ, ಆ ಥರ ಫ್ರೈ ಮಾಡ್ಕೋಬೇಕು ನೀವು. ನೋಡಿ, ರೆಡಿ ಆಯಿತು. ಇದಕ್ಕೆ ಬೇಕಾದರೆ ನೀವು ನಾನೀಗ ಸ್ವಲ್ಪ ಉಪ್ಪಷ್ಟೇ ಮಿಕ್ಸ್ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದೇ ಕೂಡ ಇದೇನೇ ಸಣ್ಣ ಸಣ್ಣದು ಬೇಳೆ ಇರುತ್ತಲ್ಲ ಮನೆಯಲ್ಲಿ ಅಡುಗೆಗೆ ತಂದಿರ್ತೀವಲ್ಲ, ಅದೇ ಬೇಳೆಯಿಂದ ಮಾಡಿರೋದು ನಾನು. ಆದರೂ ನೋಡಿ ಇದೆಲ್ಲ ದೊಡ್ಡ ದೊಡ್ಡದಾಗಿ ಬೇಳೆ ಕಾಣಿಸ್ತಿದೆ. ನೀವಿನ್ನೂ ದಪ್ಪ ಬೇಳೆ ತಂದು ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಖಂಡಿತ. ನೋಡಿ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಬೌಲಲ್ಲಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಾಗುತ್ತೆ ಇದು. ಇದಕ್ಕೆ ಬೇಕಾದ್ರೆ ಸ್ವಲ್ಪ ಖಾರ, ನಿಮಗೆ ಖಾರ ಖಾರ ಬೇಕು ಏನಾದರೂ ಅಂತಂದರೆ ಖಾರ ಬೇಕಾದರೂ ಹಾಕೋಬೋದು ಇದಕ್ಕೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಬೇಳೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ತಿನ್ನಬೇಕು ಅನ್ನಿಸ್ತಿದೆ ನೋಡಿದ್ರೇ, ಅಷ್ಟು ಚೆನ್ನಾಗಿ ಬಂದಿದೆ. ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ ಖಂಡಿತ. ಟ್ರೈ ಮಾಡಿ ಒಂದು ಸತಿ ಆಗಲಿ, ಹೇಗಿತ್ತು ಅಂತ ಒಂದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಹಾಗೆ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಕೊಡಿ. ನೋಡಿ, ಈಗ ನಾನು ಈ ಒಂದು ಬಾಟ್ಲಿ ಡಬ್ಬಿ, ಇದು ಪ್ಲಾಸ್ಟಿಕ್ ಡಬ್ಬಿ, ನೀವು ಏರ್ ಹೋಗದೇ ಇರೋಂತಹ ಒಂದು ಡಬ್ಬಿನಲ್ಲಿ ಹಾಕಿಬಿಟ್ಟು ಇಟ್ಟರೆ ಒಂದು ತಿಂಗಳವರೆಗೂ ನೀವು ಇದನ್ನು ತಿನ್ಬೋದು. ಯಾವುದೇ ರೀತಿ ಟೇಸ್ಟ್ ಚೇಂಜ್ ಆಗೋಲ್ಲ, ಮತ್ತು ಅಷ್ಟೇ ಕ್ರಿಸ್ಪಿನೆಸ್ ಕೂಡ ಹಾಗೇ ಇರುತ್ತೆ ಖಂಡಿತ. ಈ ಥರ ನೋಡಿ, ಈ ಕಪ್ಪಲ್ಲಿ ಒಂದು ಕಪ್ ಹೆಸರುಬೇಳೆ ತೊಗೊಂಡಿದ್ದೆ ನಾನು. ನೋಡಿ, ರೆಡಿ ಆಯ್ತಲ್ಲ. ಬಟ್ ಇದರಲ್ಲಿ ಡಬ್ಬಿಯಲ್ಲಿ ಹಾಕಿಡ್ತಾ ಇದ್ದೀನಿ ನಾನು. ನೋಡಿ, ಈ ಥರ ಟೈಟಾಗಿ ಡಬ್ಬಿದು ಮುಚ್ಚಳನ ಹಾಕಿ ಇಟ್ಕೊಂಡ್ಬಿಟ್ರೆ ಮಕ್ಕಳಿಗೆ ಸಂಜೆ ಟೈಮ್ ಕಾಫಿ ಟೈಮಿಗೆ, ಟೀ ಟೈಮಿಗೆ ನೀವು ಕೂಡ ತಿನ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್.